ಪ್ರಿಯ ವೀಕ್ಷಕರೇ, KV VARTHA YouTube ಚಾನಲ್ಗೆ ಸ್ವಾಗತ. ಕೊಲೆ ಆರೋಪಿ darshan ಹಾಗೆಯೇ ಮಾಧ್ಯಮಗಳ ನಡುವಿನ ಸಂಘರ್ಷ ದಿನ ದಿನಕ್ಕೂ ಜೋರಾಗ್ತಾ ಇದೆ. ಅತ್ತ ಮಾಧ್ಯಮಗಳು darshan ವಿರುದ್ಧ ನಿರಂತರವಾಗಿ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ರೆ, ಇತ್ತ darshan ಫ್ಯಾನ್ಸ್ ಏನ್ರಿ ಮೀಡಿಯಾ ನಿಮ್ಮದು ಅಂಥೇಳಿ ಮಾಧ್ಯಮಗಳಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ನೆನಪಿದೆಯಲ್ಲ, ಕೆಲವೇ ಕೆಲವು ವರ್ಷಗಳ ಹಿಂದೆ darshan ನನ್ನ ಮಾಧ್ಯಮಗಳು ಇದೇ ಮಾಧ್ಯಮಗಳು ಬ್ಯಾನ್ ಮಾಡಿದ್ವು. darshanರ ಯಾವುದೇ ಸುದ್ದಿಯನ್ನು ನಾವು ಪ್ರಸಾರ ಮಾಡೋದಿಲ್ಲ ಅಂಥೇಳಿ ಅವರೆಲ್ಲ ಸೇರಿ ತೀರ್ಮಾನಕ್ಕೆ ಬಂದಿದ್ರು. ಅದೇ ರೀತಿ darshan ಕೂಡ ಮಾಧ್ಯಮಗಳಿಂದ ದೂರಲ್ಲೇ ಇದ್ದು ತಮ್ಮ ಕ್ರಾಂತಿ ಸಿನಿಮಾವನ್ನು ಪ್ರಚಾರ ಕೂಡ ಮಾಡಿಕೊಂಡ್ರು. ದೊಡ್ಡ ಹಿಟ್ ಕೂಡ ಆ ಸಿನಿಮಾ ಪಡೆದುಕೊಳ್ತು. ಆಗ ಮಾಧ್ಯಮಗಳಿಗೂ ಯಾವುದೇ ತೊಂದರೆ ಆಗಿರಲಿಲ್ಲ, ಜೊತೆಗೆ darshanಗೂ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಆದರೆ ಈಗ darshan ಮತ್ತೆ ಮಾಧ್ಯಮಗಳ ಬಾಯಿಗೆ ಆಹಾರವಾಗಿರೋದು ಯಾಕೆ? ಆ ಒಬ್ಬ ವ್ಯಕ್ತಿಯ ಸ್ವಾರ್ಥದಿಂದಾಗಿ darshan ತನ್ನ ಸ್ವಾಭಿಮಾನವನ್ನು ಮರೆತು ಮತ್ತೆ ಮಾಧ್ಯಮಗಳ ಬಾಯಿಗೆ ಸಿಲುಕಿಕೊಂಡ್ರ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಾನು ಉತ್ತರವನ್ನು ನೀಡ್ತೇನೆ. ಹಾಗಿದ್ರೆ ಆ ವ್ಯಕ್ತಿ ಯಾರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋವನ್ನು ಕಡೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆಯೇ ನೀವಿನ್ನೂ ಕೂಡ KV VARTHA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಟ darshan ಮಾಧ್ಯಮಗಳಿಗೆ ಸಡ್ಡು ಹೊಡೆದು ತಮ್ಮ ಕ್ರಾಂತಿ ಸಿನಿಮಾವನ್ನು ಬಿಡುಗಡೆ ಮಾಡಿದರು. darshan ಅವರ ಅಪಾರ ಸಂಖ್ಯೆಯ ಅಭಿಮಾನಿಗಳೇ ಆ ಸಿನಿಮಾದ ಪ್ರಚಾರವನ್ನು ಭರ್ಜರಿಯಾಗಿ ಮಾಡಿದರು. ನಟ darshan ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಸಾಕು, ನಿರ್ಮಾಪಕರಿಗೆ ಹಾಕಿದ್ದ ದುಡ್ಡಿಗೆ ಮೋಸ ಇಲ್ಲ ಅನ್ನೋ ನಂಬಿಕೆಯಂತೂ ಇದ್ದೇ ಇರುತ್ತೆ. ಯಾಕೆಂದರೆ ಅವರ ಫ್ಯಾನ್ಸ್ಗಳೇ ಸಾಕು darshan ಸಿನಿಮಾವನ್ನು ಗೆಲ್ಲಿಸಿಬಿಡೋದಕ್ಕೆ. ಅದೇ ರೀತಿ ಕ್ರಾಂತಿ ಸಿನಿಮಾ ಕೂಡ ಒಂದು ಮಟ್ಟದ ಸಕ್ಸಸ್ಗೆ ಸಿಕ್ಕಿತ್ತು. ಆ ಕ್ರಾಂತಿ ಸಿನಿಮಾದ ಒಂದೇ ಒಂದು ಪ್ರಚಾರವನ್ನು ಯಾವುದೇ ಮಾಧ್ಯಮಗಳು ಮಾಡಿರಲಿಲ್ಲ. ಯಾಕೆಂದರೆ ಆಗಲೇ ಮಾಧ್ಯಮಗಳು ಹಾಗೆ darshan ನಡುವೆ ಒಂದು ರೀತಿಯಾದಂತಹ ಒಂದು ಬಿಕ್ಕಟ್ಟು ಶುರುವಾಗಿತ್ತು. darshan ಅವರ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅದೇ ಕಾರಣಕ್ಕೆ ಮಾಧ್ಯಮದವರು ನಾವು darshan ಸುದ್ದಿಯನ್ನು ಪ್ರಸಾರ ಮಾಡೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದರು. darshan ಕೂಡ ನೀವಿಲ್ದಿದ್ರೆ ಏನು, ನನ್ನ ಫ್ಯಾನ್ಸ್ಗಳೇ ಸಾಕು ನನ್ನ ಸಿನಿಮಾವನ್ನು ಹಿಟ್ ಮಾಡೋದಕ್ಕೆ, ನನ್ನ ಸುದ್ದಿಯನ್ನು ಕರುನಾಡಿನ ಮನೆ ಮನೆಗೆ ತಲುಪಿಸೋದಕ್ಕೆ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಅವರು ಕೂಡ ಬಂದಂತಿತ್ತು. ಹೀಗಾಗಿ ಅತ್ತ ಮಾಧ್ಯಮಗಳು darshan ಸುದ್ದಿಯನ್ನು ಬಿಟ್ಟಿದ್ವು, ಇತ್ತ darshan ಕೂಡ ಮಾಧ್ಯಮಗಳ ತಂಟೆಗೆ ಹೋಗದೆ ಅವರು ಕೂಡ ಆರಾಮಾಗಿದ್ರು. ಈ ಮಧ್ಯೆ ಆ ಒಬ್ಬ ವ್ಯಕ್ತಿಯ ಎಂಟ್ರಿ ಆಗತ್ತೆ. ಆ ಒಬ್ಬ ವ್ಯಕ್ತಿಯ ಎಂಟ್ರಿಯಿಂದಾಗಿ darshan ಮತ್ತೆ ಮಾಧ್ಯಮದ ನಡುವೆ ಮತ್ತೆ ಸಂಪರ್ಕ ಬೆಳೆದುಕೊಳ್ಳೋಕೆ ಶುರುವಾಗತ್ತೆ. ಅದು ಈಗ darshanಗೆ ದೊಡ್ಡ ಮಟ್ಟದಲ್ಲಿ ಸಂಕಷ್ಟಕ್ಕೆ ತಂದಿರೋದು ಅಂದರೆ ತಪ್ಪಾಗ್ಲಿಕ್ಕಿಲ್ಲೇನೋ. ಹೌದು, ಹಾಗಿದ್ರೆ ಆ ವ್ಯಕ್ತಿ ಯಾರು ಅಂತ ನೋಡೋದಾದರೆ ಅದು ಕನ್ನಡದ ಸ್ಟಾರ್ ನಿರ್ಮಾಪಕರಲ್ಲಿ ಒಬ್ಬರಾದ rock line venkatesh. ಹೌದು, rock line venkatesh ಅವರ ಬ್ಯಾನರ್ ಅಡಿಯಲ್ಲಿ darshan ಅವರ ಕಾಟೇರ ಸಿನಿಮಾ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿತ್ತು. ಈ ಸಿನಿಮಾಗಾಗಿ rock line venkatesh ಅವರು darshan ಹಾಗೇನೆ ಮಾಧ್ಯಮದ ನಡುವೆ ಇರುವಂತಹ ಭಿನ್ನಾಭಿಪ್ರಾಯವನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಕೈಗೊಳ್ತಾರೆ. ಇಲ್ಲಿ ರಾಕ್ಲೈನ್ ವೆಂಕಟೇಶ್ ಅವರು darshan ಹಾಗೇನೆ ಮಾಧ್ಯಮಗಳು ಸರಿಯಾಗಿರಬೇಕು, ಈ ರೀತಿ ಇಬ್ಬರು ಗುದ್ದಾಡಿಕೊಳ್ತಾ ಇದ್ದರೆ ಇಬ್ಬರಿಗೂ ತೊಂದರೆ ಅನ್ನೋ ನಿಟ್ಟಿನಲ್ಲಿ ಆ ರಾಜಿ ಸಂಧಾನ ಮಾಡೋದಕ್ಕೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ ರಾಕ್ಲೈನ್ ವೆಂಕಟೇಶ್ಗೆ ಆ ರೀತಿ ಮಾಡಬೇಕು ಅಂತ ಇದ್ದಿದ್ರೆ ಅದನ್ನು ಯಾವಾಗಲೂ ಅವರು ಮಾಡ್ಬೋದಿತ್ತು. darshan ಜೊತೆಗೆ ಅವರು ಆಪ್ತರಾಗಿಯೇ ಇದ್ದಂಥವರು. ಹೀಗಿದ್ರೂ ಕಾಟೇರ ಸಿನಿಮಾ ಸಂದರ್ಭದಲ್ಲಿ, ಅದು ಕೂಡ ಅವರು ನಿರ್ಮಾಣ ಮಾಡ್ತಾ ಇರುವಂತಹ ಸಿನಿಮಾದ ಸಂದರ್ಭದಲ್ಲಿಯೇ ಈ ರಾಜಿಯನ್ನು ಮಾಡಿಸಿದ್ದರ ಹಿಂದೆ ರಾಕ್ಲೈನ್ ವೆಂಕಟೇಶ್ ಅವರ ಸ್ವಾರ್ಥ ಇತ್ತಾ ಅನ್ನೋ ಒಂದು ಪ್ರಶ್ನೆ ಉದ್ಭವವಾಗುತ್ತೆ. ಯಾಕೆಂದರೆ ರಾಕ್ಲೈನ್ ವೆಂಕಟೇಶ್ ಆ ಸಿನಿಮಾಗೆ ದೊಡ್ಡ ಮೊತ್ತದಲ್ಲಿ ದುಡ್ಡು ಹಾಕಿದ್ರು. ಆ ದುಡ್ಡು ಅವರಿಗೆ ವಾಪಸ್ ಬರಬೇಕಿತ್ತು. ನಟ darshan ಫ್ಯಾನ್ಸ್ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನೇನೋ ಕೈಗೊಳ್ತಾರೆ, ಆದರೆ ಕರುನಾಡಿನ ಎಲ್ಲ ಕಡೆಗೂ ಅದು ಕಾಟೇರ ಸಿನಿಮಾದ ಸುದ್ದಿ ತಲುಪಬೇಕು ಅಂದರೆ ಅದರಲ್ಲಿ ಮಾಧ್ಯಮಗಳ ಪಾತ್ರ ದೊಡ್ಡದಾಗೇ ಇರುತ್ತೆ. ಮಾಧ್ಯಮಗಳನ್ನು ಎದುರು ಹಾಕಿಕೊಂಡು ಮಾಧ್ಯಮಗಳಿಂದ ಯಾವುದೇ ಪ್ರಚಾರವನ್ನು ಮಾಡಿಸದೆ ಕಾಟೇರ ಸಿನಿಮಾವನ್ನು ಎಲ್ಲ ಕಡೆ ಮುಟ್ಟಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸ್ವಾರ್ಥದಿಂದಾಗಿ ರಾಕ್ಲೈನ್ ವೆಂಕಟೇಶ್ darshan ಹಾಗೇನೆ ಮಾಧ್ಯಮಗಳ ನಡುವೆ ಒಂದು ಸಂಧಾನವನ್ನು ಮಾಡಿಸ್ತಾರೆ. ಅಲ್ಲಿಂದ ಶುರುವಾಯಿತು ನೋಡಿ darshanಗೆ ಅಸಲಿ ಸಂಕಷ್ಟ. ಹೌದು, ಅಂದು ಕಾಟೇರ ಸಿನಿಮಾದ ಪ್ರಮೋಷನ್ ಏನೋ ಮಾಧ್ಯಮಗಳು ಮಾಡ್ತವೆ, ಅಲ್ಲಿಂದ ನಿರಂತರವಾಗಿ darshanನ ಯಾವುದೇ ಸುದ್ದಿ ಇದ್ರೂ ಕೂಡ ಮಾಧ್ಯಮಗಳು ತೆಗೆದುಕೊಳ್ಳೋಕೆ ಶುರು ಮಾಡ್ತವೆ. ಹೀಗಿರುವಾಗಲೇ ಸಿಕ್ತು renukaswamy ಕೊಲೆ ಪ್ರಕರಣ. ಈಗ ಏನಾಗ್ತಾ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ತಲೇ ಇದ್ದೀರಾ. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? darshan ಹಾಗೇನೆ ಮೀಡಿಯಾಗಳ ನಡುವೆ ರಾಜಿ ಸಂಧಾನ ಮಾಡಿಸಿದ್ರ ಹಿಂದೆ ರಾಕ್ಲೈನ್ ವೆಂಕಟೇಶ್ ರವರ ಸ್ವಾರ್ಥ ಇತ್ತ? ಆ ಸ್ವಾರ್ಥದಿಂದಾಗಿಯೇ ಈಗ darshan ಮೀಡಿಯಾಗಳ ಬಾಯಿಗೆ ಆಹಾರವಾಗಿ ಒದ್ದಾಡ್ತಾ ಇದ್ದಾರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ KV VARTHA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.